ಸ್ವಾಗತ ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಬೆಟ್ಗೇರಾ ಗ್ರಾಮದಲ್ಲಿ ಪೂಜ್ಯ ಪೂಜ್ಯಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಪಾವನ ಸಾನ್ನಿಧ್ಯದಲ್ಲಿ ಬೆಟ್ಗೆರಾ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರ ಪದಗ್ರಹಣ ಸಮಾರಂಭ ಜರುಗಿತು ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾದ ಶ್ರೀ ಜ್ಯೋತಿಬಾ ಸಾಳಂಕೆ ಅವರು ಹಾರ್ಕೂಡ ಪೂಜರಿಗೆ ಸತ್ಕರಿಸಿ ಆಶೀರ್ವಾದ ಪಡೆದರು ಕಾರ್ಯಕ್ರಮಕ್ಕೂ ಮೊದಲು ಗ್ರಾಮಕ್ಕೆ ಆಗಮಿಸಿದ ಹಾರ್ಕೂಡದ ಪರಮ ಪೂಜರನ್ನು ಅಲಂಕೃತ ಸಾರೋಟಿದಲ್ಲಿ ಅದ್ದೂರಿ ಮೆರವಣಿಗೆಯ ಮೂಲಕ ವೇದಿಕೆಗೆ ಬರಮಾಡಿಕೊಳ್ಳಲಾಯಿತು

దేదీ మాయద మైలిగి మనస్సినోళగ సోసితి మనస్సినోళగ సోసితి తిళితి ఒళీ తగీతి తాగి తిళీ క్షరద అర్థ తిడి అక్షరద మూల తిళి ఆరు అక్షరద అర్థ తిడి మూరు అక్షరద మూల తిళి మూల తిళి దాల్ మూల తెలిదా తిళిదా హేదయాతకో గురు నిన్నల్లి అనంత తిడి గురు నిన్నల్లి నల్లి ఆ గురు నిన్నల్లి గురుని నల్లి షల జ్ఞానద మానతి అరివే గురు ఏను సళీ షల జ్ఞానద మానతి అరివే గురు ఏను సళీ కశ్య తిలి దళ రాజ్యా కలి రా దీన పాదతి పాద దసున భడక తిళి హారూడహి నీ పాద దసున భడక దామ్యాల తడకాడో

ళీ తాగి ఒళగ గురువీ నూ భావతి ఒళగ గురువీ నూ భావతి ఒళి తాగి వీ తాగి దేహద వాసని యద మైలిగి దేహద వాసని మాయద మైలిగి మనసి నోళగోసి మనసి నోళగ బోసి తాగి పూడి తాగి ಪ್ರಾಥಮಿಕ ಶಾಲೆಯ ಮಕ್ಕಳು ತಮ್ಮ ಮುದ್ದುಕಂಠದಿಂದ ಪ್ರಾಥಮಿಕತೆಯನ್ನು ಹಾಡಬೇಕೆಂದು ಅವರಲ್ಲಿ Thank you. बसवेश्वर शिवयोगी चन्ना बसवेश्वर शिवयोगी चन्ना बसवेश्वर शिवयोगी शांति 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 नमस्ते शारदा देवी काश्मीर पुरवासिनी तहम तो मां देवी विद्या दान देहि में विद्या दान देहि में बसवा कल्याण तालुक की ना सुख क्षेत्र बटकियारा ग्राम ನೂತನ ಅಧ್ಯಕ್ಷರಾಗಿ ನೇಮಕಗೊಂಡಿರುವಂತಹ ನಮ್ಮ ಶ್ರೀ ಶ್ರೀಮಠದ ಪರ್ವಶತ್ಪಸ್ತರಾಗಿರುವಂತಹ ಶ್ರೀ ಜ್ಯೋತಿಬಾ ಭಾವುರಾವ್ ಶಾಳಂಕಿ ಅವರ ಅಧ್ಯಕ್ಷತೆಯ ಪದಗ್ರಹಣದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಎಲ್ಲ ಅನುಭವಿಗಳೇ ವಿಶೇಷವಾಗಿ ಬಟಗೇರ ಗ್ರಾಮದ ಈ ಭಾಗದ ಎಲ್ಲರ ಆರಾಧ್ಯ ದೇವರಾಗಿರುವಂತಹ ನಮ್ಮೆಲ್ಲರಿಗೆ ಗ್ರಹಣ ಬಂದಾಗ ಸಂಕಷ್ಟ ಬಂದಾಗ ಸದಾ ಕಾಲ ಆಶೀರ್ವಾದವನ್ನು ನೀಡುತ್ತಿರುವಂತಹ ಮಹಾಲಕ್ಷ್ಮಿಯ ಶ್ರೀಪಾದಕ್ಕೆ ಅನಂತಗೋಪಿ ಪರಾಪವನ್ನು ಸಮರ್ಪಿಸಿ ಇಡೀ ವಿಶ್ವದಲ್ಲಿಯೇ ಹಿಂದೂ ಧರ್ಮದ ರಕ್ಷಕರಾಗಿ ಮತ್ತು ವಿಶೇಷವಾಗಿ ಜನತೆ ಸೇವೆಯೇ ಜನಾರ್ಧನನ ಸೇವೆ ಅನ್ನುವಂತಹ ತತ್ವದಂತೆ ಬಾಳಿ ಬದುಕಿ ಇಡೀ ವಿಶ್ವದಲ್ಲಿ ಆದರ್ಶ ನಾಯಕರಾಗಿ ಬಾಳಿ ಬೆಳಗ್ಗೆ ಹೋಗಿರುವಂತಹ ಪರಮ ಪೂಜ್ಯ ಶಿವಾಜಿ ಮಹಾರಾಜರ ದಿನಚರಣಕ್ಕೆ ಹನ್ನೊಂದು ಕೋಟಿ ಪ್ರದಾಪಗಳನ್ನು ಸಮರ್ಪಿಸಿ ವಿಶ್ವಜ್ಯೋತಿ ಮಹಾ ಮಾನ್ವತಾವಾದಿ ಮಹಾತ್ಮ ಬಸವೇಶ್ವರರಿಗೆ ವಂದಿಸಿ ಭಾರತ ಮಾತೆಗೆ ವಂದಿಸಿ ಕರ್ನಾಟಕ ಮಾತೆ ತಾಯಿ ಭುವನೇಶ್ವರಿ ಶ್ರೀಪಾದಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ ಇಂದಿನ ಪವಿತ್ರ ಪರ್ವ ಕಾಲಕ್ಕೆ ಆಗಮಿಸಿರುವಂತಹ ಬಿಜೆಪಿಯ ತಾಲೂಕಾ ಘಟಕದ ಅಧ್ಯಕ್ಷರಾಗಿರುವಂತಹ ಶ್ರೀ ಜ್ಞಾನೇಶ್ವರ್ ಮಳೆಯವರೇ ಬಸವರಾಜ ಸ್ವಾಮಿ ಅವರೇ ನಾಗೇಶ್ ಮಹಾಜನ್ ಅವರೇ ಎಲ್ಲ ಬಟ್ಟಿಗೆರ ಗ್ರಾಮದ ಎಲ್ಲ ಮತ ಬಾಂಧವರೇ ಅನುಭವಿಗಳೇ ಮಾತೆ ಮಾತೆಯರೇ ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿರುವಂತಹ ಪರಮಾತ್ಮನ ಶ್ರೀಚರಣಕ್ಕೆ ಅನಂತ ಸರಳ ಶರಣ ಇಂದು ಅವರು ಇವತ್ತು ಅಧ್ಯಕ್ಷರಾಗಿ ಪದಗ್ರಹಣವನ್ನು ಮಾಡ್ತಾ ಇದ್ದಾರೆ ಸಾಮಾನ್ಯವಾಗಿ ಬಹಳ ಜನ ಅಧಿಕಾರ ಸ್ವೀಕಾರ ಮಾಡುವಂತ ಸಂದರ್ಭದಲ್ಲಿ ಸಾಮಾನ್ಯವಾಗಿ ರಾಜಕೀಯ ನಾಯಕರನ್ನು ಬರಮಾಡಿಕೊಳ್ಳುವುದು ಒಂದು ವಾಡಿಕೆ ಆದರೆ ಇಂದು ವಿಶೇಷವಾಗಿ ಧರ್ಮ ಗುರುಗಳನ್ನು ಬರಮಾಡಿಕೊಂಡು ಅವರ ಸಮ್ಮುಖದಲ್ಲಿ ಅಧಿಕಾರ ಸ್ವೀಕಾರ ಮಾಡುವಂಥ ವ್ಯಕ್ತಿ ಯಾರಾದ್ರಿಂದ ನಮ್ಮ ಕಾಳಜಿ ಅವರಿದ್ದಾರೆ ಅನ್ನುವಂತ ಮಾತನ್ನು ಹೇಳ್ತಾರೆ ಯಾಕೆಂದರೆ ಆತ್ಮ ಬುದ್ಧಿ ಗುರು ಬುದ್ಧಿ ವಿಶೇಷತಃ ಒಂದು ಶ್ಲೋಕ ಬರ್ತದೆ ಆತ್ಮಬುದ್ಧಿ ಸುಖಾಯವ ಗುರು ಬುದ್ಧಿಯಲ್ಲಿ ವಿಶೇಷ ಆತ್ಮ ಬುದ್ಧಿಯಿಂದ ತನ್ನ ಸ್ವಂತ ಪರದಿಂದ ಕಾರ್ಯ ಮಾಡೋದಕ್ಕಿಂತಲೂ ಕೂಡ ಹೆಚ್ಚಿನ ಒಂದು ಆಶೀರ್ವಾದ ಹೆಚ್ಚಿನ ಒಂದು ಕೃಪೆ ಎಲ್ಲಿ ಸಿಗ್ತದಂದ್ರ ಯಾರು ಗುರುವಿನ ಮಾರ್ಗದರ್ಶನದಲ್ಲಿ ಹೋಗ್ತಾ ಇದ್ದಾರಲ್ಲ ಅವರಿಗೆ ಸದಾಕಾಲ ಆಶೀರ್ವಾದ ಇರ್ತಾ ಇದೆ ನಮ್ಮ ಸಾಳಂಕಿಯವರು ಜ್ಯೋತಿಬಾ ಅವರು ಹಿಂದೆ ಗುರು ಮುಂದೆ ಗುರಿ ಹಿಂದೆ ಗುರು ಮುಂದೆ ಗುರಿಗಳನ್ನು ಇಟ್ಟುಕೊಂಡು ಕಾರ್ಯ ಮಾಡುವಂತ ಅನುಭವಿ ಅಧ್ಯಕ್ಷರ ಸಾಧನೆಯಲ್ಲಿ ಯಾರು ಹೇಳ್ತಾ ಇದ್ರ ನಮ್ಮ ಜ್ಯೋತಿಬಾ ಸಾಳಂಕಿ ಅವರು ಸೇರ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಕೂಡ ಯಾಕೆ ಈ ಮಾತನ್ನು ಹೇಳ್ತಾ ಇದ್ರಂದ್ರ ಉರಿಯುವ ಕೆಂಡದ ಮೇಲೆ ತೃಣವ ತಂದಿಡಿದ್ರು ಆ ತೃಣವನ್ನು ಕೆಂಡ ನುಂಗಿದಂತೆ ಗುರು ಚರಣದ ಮೇಲೆ ಪ್ರದೆಂಬ ತೃಣವ ತಂದಿರಿಸಿದರೆ ಆತನ ಸರ್ವಾಂಗವರ ಲಿಂಗಮಯ ಕಾಣ ರಾಮನಾಥ ಸರ್ವಾಂಗವರ ಲಿಂಗಮಯ ಕಾಣ ರಾಮನಾಥ ಎನ್ನುವ ತತ್ವದಂತೆ ಇವತ್ತ ನಮ್ಮ ದೇಹದಲ್ಲಿ ಕಂಟಕ ತಾಪತ್ರಯ ಬಂದಾಗ ಮನಸ್ಸಿಗೆ ಖೇದ ಸದ್ಗುರುವಿನ ಪಾದಕ್ಕೆ ನಮಸ್ಕಾರ ಮಾಡಿದಾಗ ಎಲ್ಲಾ ಕರ್ಮಗಳ ನಿವಾರಣೆ ಆಗ್ತಾ ಇದ್ದಾವೆ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ ಎಲ್ಲ ನಿಮ್ಮ ಪಾಲಕಿಯರು ಬಹಳ ಸುಂದರವಾದಂತಹ ಚಾಮುಂಡಿಯ ಒಂದು ಶ್ಲೋಕ ಹೇಳಿದ್ರು ಆದ್ರೆ ನನಗನಿಸ್ತಾ ಇದೆ ಚಾಮುಂಡಿ ಮಾತೆ ಮೈಸೂರಿನಲ್ಲಿರುವಂತಹ ಚಾಮುಂಡಿ ಮಾತೆ ಅದು ಸಾಕ್ಷಾತ್ ಮಹಾಲಕ್ಷ್ಮಿಯ ಅಲ್ಲಿ ಉದ್ಭವ ಆಗಿದ್ದ ಅಂದ್ರೆ ಬಟಗೇರ ಗ್ರಾಮದ ಬೆಟ್ಟದಲ್ಲಿ ಉದ್ಭವಿದ್ದಾಳೆ ಬಟಿಕೆಯರಾದ ಪರಿಸರದಲ್ಲಿ ಬಂದಾಗ ಈ ಗ್ರಾಮಕ್ಕೆ ಬಂದಾಗ ಇಲ್ಲಿ ಬಹಳ ಆನಂದ ಆಗ್ತದೆ ಯಾಕಂದ್ರೆ ಹೆಂಗೆ ಎತ್ತರವಾದಂತಹ ಪರ್ವತದಲ್ಲಿ ದೇವಿ ನಿಮಗೆ ರಕ್ಷಾ ಕವಚವಾಗಿ ನಿಂತ ನಿಮಗೇನಾದರೂ ಕಂಟಕ ಬಂದಾಗ ಸಂಕಷ್ಟ ಬಂದಾಗ ತಾಪತ್ರೆಯಾದಾಗ ಒಂದು ಸಲ ಮನಸಾಪೂರ್ವಕವಾಗಿ ಮಹಾಲಕ್ಷ್ಮಿಯ ಧ್ಯಾನ ಮಾಡಿದ್ರೆ ಎಲ್ಲಾ ಕಷ್ಟಗಳ ಪರಿಹಾರ ಆಗ್ತಾ ಇದ್ದಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಆ ದಿಶೆಯಲ್ಲಿ ನಮ್ಮ ಜ್ಯೋತಿಭಾ ಅವರು ಇವತ್ತ ಒಳ್ಳೆಯ ಸ್ಥಾನಕ್ಕೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಇವತ್ತು ಆಯ್ಕೆಯಾಗಿ ಪದಗ್ರಹಣವನ್ನು ಮಾಡ್ತಾ ಇದ್ದಾರೆ ಅವರ ಕಾರ್ಯ ಯಶಸ್ವಿ ಆಗಲಿ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಯಾಕೆಂದರೆ ಪ್ರಜಾಪ್ರಭುತ್ವ ರಾಷ್ಟ್ರ ನಮ್ಮ ದೇಶ ಪ್ರಜಾಪ್ರಭುತ್ವವಾಗಿರುವಂತಹ ಶ್ರೇಷ್ಠ ರಾಷ್ಟ್ರ ಭಾರತ ದೇಶ ಪ್ರಜೆಗಳು ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರವಾಗಿ ನಡೆಸುವ ಸರ್ಕಾರವೇ ಪ್ರಜಾಪ್ರಭುತ್ವ ಎನ್ನುವ ತತ್ವ ನಮ್ಮ ಭಾರತ ದೇಶದ್ದಾಗಿದೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮ ಅಧಿಕಾರದ ಅವಧಿಯಲ್ಲಿ ಆದಷ್ಟು ಒಳ್ಳೆಯ ಕಾರ್ಯಗಳನ್ನು ಮಾಡಿದರು ಒಳ್ಳೆಯ ಕಾರ್ಯಗಳನ್ನು ಮಾಡ್ತೀರಿ ಅನ್ನುವಂಥ ವಿಶ್ವಾಸವೂ ಕೂಡ ನಮಗಿದೆ ಅದರಲ್ಲಿಯೂ ಕೂಡ ವಿಶೇಷವಾಗಿ ಬಡವರಿಗೆ ನೀವು ಸಹಾಯ ಮಾಡಿದ್ರೆ ಅಂದ್ರೆ ಆ ದೇವಿಯ ಆಶೀರ್ವಾದ ಖಂಡಿತ ನಿಮಗೆ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಹೇಳ್ತಾರೆ ಆದರೆ ಇಂದಿನ ರಾಜಕೀಯ ಒಂದು ಕ್ಷೇತ್ರದಲ್ಲಿ ಬಹಳ ಜನ ಹೇಳ್ತಾರೆ ನಮ್ಮ ಅಪ್ಪ ಅವ್ರು ಹೇಳ್ತೇವೆ ಯಾವುದೇ ಒಂದು ರಾಜಕೀಯ ಕ್ಷೇತ್ರದಾಗ ಹೋಗ್ಬೇಕಾದ್ರೆ ಒಳ್ಳೆಯ ಕೆಲಸ ಮಾಡ್ಬೇಕಾದ್ರೆ ನೇಕಿಯಿಂದ ನಡಿಬೇಕು ನೇಕಿಲಿಂದ ನೇಕಿಯಿಂದ ನಡಿಬೇಕಂತ ಹೇಳ್ತೀರ ಆದ್ರೆ ಹೇಳ್ತಾರೆ ಹೇಳ್ತಾರ ಏನ್ರಿ ನೇಕಿ ನೋಡೋದ್ರೆಲ್ಲ ಬೋಕಿಯಾಗ ಹೋಗ್ಯಾರ ಬೋಕಿ ಆಗ ಅಂತ ನೇಕಿಲಿಂದ ತಿನ್ಬೇಕು ಹೆಂಗ್ ಇರ್ಬೇಕಂದ್ರ ರಾಜಕೀಯ ಕ್ಷೇತ್ರದಲ್ಲಿ ಬಂದಾಗ ತಿನ್ಬೇಕು ಹೆಂಗ್ ತಿರ್ಬೇಕಂದ್ರ ಗೋಧಿ ಹಿಟ್ಟಿದಾಗ ಚಪಾತಿ ಮಾಡ್ಬೇಕಂದ್ರೆ ಹೆಣ್ಮಕ್ಳು ಬರೇ ಗೋಧಿ ಹಿಟ್ಟು ನಾನು ಮಾಡಿದ್ರೆ ರುಚಿ ರುಚಿಯಾಗಲ್ಲ ಒಳಗ ಜನ ಉಪ್ಪು ಹಾಕರ ರುಚಿ ಆಗ್ತದೆ ಚಪಾತಿ ಹಾಂಗ ಏನಾದರೂ ಸ್ವಲ್ಪ ತೊಗೊಂಡ್ರೆ ಹೆಂಗ ತಗೋಬೇಕಂದ್ರ ಬಂದಾಗ ಪರ್ಕಾರ ಹೊಲ ಬೆಳೆಸಿದಾಗ ಸಿಟ್ನಿ ತಿಂತ ಚಟ್ನಿ ಚಿಟ್ನಿ ತಿಂದಾಗೆ ತಿನ್ಬೇಕು ಪೂರ ಚಂಡಿನೇ ಹೊಡೆದ್ರೆ ಹಾಗ ಚಂಡಿ ಕೊಟ್ಟು ಚಿಟ್ನಿ ತಿಂದಾಗ ಸ್ವಲ್ಪ ಅದಕ್ಕೆ ಯಾಕಂದ್ರೆ ನೀವು ಸಂಸಾರಿಗಳನ್ನ ಸನ್ಯಾಸಿಗಳು ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ನಾವು ಕೆಲಸ ಮಾಡಬೇಕು ಆದರೆ ನಿಮಗೆ ಸಂಸಾರ ಅದನ್ನು ಕೂಡ ನೀವು ಹೆಂಗೆ ಅಂದ್ರೆ ಇಟ್ ನಿಂತಿದ್ದಂಗೆ ಆ ದಿಶೆಯಲ್ಲಿ ಬಟಗೇರ ಗ್ರಾಮದ ಪಂಚಾಯತಿ ಇತಿಹಾಸದಲ್ಲಿಯೇ ಒಬ್ಬ ಯೋಗ್ಯ ಪ್ರಧಾನಿ ನಮ್ಮ ಯೋಗ್ಯ ಇದಾಗಿರೋದು ತಿಳ್ಕೊಂಡಿರಂತರ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಕೆಲಸ ಮಾಡಿರೋ ಅನ್ನುವಂಥ ಒಂದು ಭಾವನೆ ನಿಮ್ಮಲ್ಲಿ ಬರಲಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ ಕಟಗೇರ ಗ್ರಾಮದ ಎಲ್ಲ ವಿಭಾಗಗಳಲ್ಲಿ ಎಲ್ಲ ಮತ ಬಾಂಧವರು ಭಕ್ತಿವಂತರಾಗಿದ್ದೀರಿ ನೀತಿವಂತರಾಗಿದ್ದೀರಿ ನಮಗೆ ಖುಷಿ ಆಗ್ತದೆ ಯಾಕಂದ್ರೆ ಇಡೀ ವಿಶ್ವದಲ್ಲಿಯೇ ಇವತ್ತ ಆದರ್ಶ ರಾಜನಾಗಿ ರಾಜುವಲ್ಲಭ ಅಂತ ಹೇಳ್ತಾ ಇದ್ದ ರಾಜ ಪ್ರತ್ಯಕ್ಷ ದೇವತ ರಾಜ ಪ್ರತ್ಯಕ್ಷ ದೇವತ ರಾಜನ ಹೆಂಗಂದ್ರ ಸಾಕ್ಷಾತ್ ದೇವರು ಇದ್ದಂತೆ ಎನ್ನುವ ತತ್ವಂತೆ ಬಾಳೆ ಬೆಳಗಿದಂತ ಮಹಾನ್ ನಾಯಕ ಶಿವಾಜಿ ಮಹಾರಾಜರಾಗುತ್ತಾರೆ ಅವರ ಇತಿಹಾಸ ಇಡೀ ರಾಕ್ತದಲ್ಲಿ ವ್ಯಾಪಕವಾಗಿದೆ ಕಾರ್ಗೋಡ್ ಮಠದ ಅನೇಕ ಸಂತರ ಭಾವಚಿತ್ರ ಹಾಕಿವಿ ನಾವು ಅದರಲ್ಲಿ ಆ ಎಲ್ಲಾ ಭಾವಚಿತ್ರದಲ್ಲಿ ಹನ್ನೊಂದು ಜನರ ಭಾವಚಿತ್ರದಲ್ಲಿ ಕಲ್ಯಾಣ ಮಂಟಪದಾಗ ಒಂದು ನೋಡಿದ್ನು ಬಹಳ ಜನ ನೋಡಿ ಅದರಲ್ಲಿ ಶ್ರೇಷ್ಠ ರಾಜರ ಒಬ್ಬಿದ್ದನ್ ಶ್ರೇಷ್ಠ ರಾಜರ ಚಿತ್ರವು ಕೂಡ ಭಾವಚಿತ್ರ ಫೋಟೋ ಹಾಕಿದ್ರು ಅವ್ರು ಯಾರ ರಾಜ ಅಂದ್ರೆ ಶಿವಾಜಿ ಮಹಾರಾಜರ ಭಾವಚಿತ್ರ ಹಾಕಿದ್ರು ಶಿವಾಜಿ ಮಹಾರಾಜ ಅಂತಹ ಆದರ್ಶ ವ್ಯಕ್ತಿ ಅವರ ಒಂದು ಪ್ರೇರಣೆ ಧೋಯ ಧ್ಯೇಯ ಬಹಳ ಆದರ್ಶಪ್ರಾಯವಾಗುತ್ತೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಅವರ ಆದರ್ಶ ಪಥದಲ್ಲಿ ಇವತ್ತು ಮರಾಠ ಸಮಾಜದಿಂದ ಇವತ್ತು ಅಧ್ಯಕ್ಷರಾಗಿ ಆಯ್ಕೆಯಾಗಿ ಪದಕವನ್ನು ಮಾಡ್ತಾ ಇದ್ದೀರಿ ಮರಾಠ ಸಮಾಜ ಶ್ರೇಷ್ಠವಾಗಿರುವಂತಹ ಸಮಾಜ ನಮ್ಮ ನಾಡಿನಲ್ಲ ಅನೇಕ ಸಮಾಜಗಳಿಗೆ ಎಲ್ಲ ಮತ ಬಾಂಧವರು ಇದ್ದಾರೆ ಕೂಡ ವಿಶ್ವಾಸದಿಂದ ಒಂದು ಸಲ ಮರಾಠ ಸಮಾಜದ ಒಂದು ಮೂಲ ಧ್ಯೇಯ ಏನಂದ್ರೆ ನಾವು ಬಾಳ್ ಕಡೆ ನೋಡಿದ್ವಿ ಮರಾಠ ಸಮಾಜದ ಮೂಲ ಧ್ಯೇಯನಂದ್ರ ಒಂದು ಸಲ ಮರಾಠ ಸಮಾಜ ನಂಬಲಂದ್ರ ಜೀವನದ ಕೊನೆ ಉಚಿತವರೆಗೂ ನಂಬುವಂತ ಸಮಾಜ ಮರಾಠಾ ಸಮಾಜ ಅಂತ ಭಕ್ತಿವಂತ ಸಮಾಜ ಅಂತ ಭಕ್ತಿವಂತ ಪರಂಪರೆ ಆದರ್ಶ ಪಕ್ಷದಿಂದ ನೀವು ಬಂದವರಾಗಿದ್ದೀರಿ ಒಳ್ಳೆಯ ಕೆಲಸ ಮಾಡಲಿರುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಯಾಕಂದ್ರ ಒಂದು ಮಾತನ್ನೇ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಮನೆಯೊಳಗೆ ಮನೆಯೊಡೆಯ ಇದ್ದಾನೋ ಇಲ್ಲವೋ ಫಸ್ಟಿನಲ್ಲಿ ಅಲ್ಲಿ ಹುಟ್ಟಿ ಹೊಟ್ಟಿ ಮನೆಯೊಳಗೆ ರಜೆ ತುಂಬಿ ಮನೆಯೊಳಗೆ ಮನೆಯೊಳೆ ಇದ್ದಾನೋ ಇಲ್ಲವೋ ತಲುವಿನೊಳಗೆ ಹೊಸ ತುಂಬಿ ಮನದೊಳಗೆ ವಿಷ ತುಂಬಿ ಮನೆಯೊಳಗೆ ಮನೆಯೊಡೆಯ ನಿಲ್ಲ ಕೂಡ ಸಂಗಮ ದೇವ ಎನ್ನುವಂಥ ಮಾತನ್ನು ಮಹಾತ್ಮ ಬಸವೇಶ್ವರ ಹೇಳ್ತಾರೆ ಒಂದು ಸುಂದರವಾದಂತಹ ಮನೆಯಿತ್ತು ಅದನ್ನು ಕೂಡ ಆ ಹಳ್ಳಿಯಲ್ಲಿ ಆ ಮನೆಗೆ ಕೀಲಿ ಬಿದ್ದಿತ್ತು ಕೀಲಿ ಯಾಕೆ ಕೀಲಿ ಅಂದ್ರೆ ಮನೆಯಾಗ ಯಾರೂ ಇದ್ದಿಲ್ಲ ಒಂದ್ ವರ್ಷ ಆಯ್ತು ಎರಡು ವರ್ಷ ಆಯ್ತು ಮೂರು ವರ್ಷ ಆದ್ರೂ ಕೂಡ ಮನೆ ಕಿಲಿ ಹಾಕಿದ್ರು ಮನೆ ಮುಂದೆ ವಸ್ತ್ರದಾಗೆಲ್ಲ ಹುಲ್ಲು ಬೆಳೆದಿತ್ತು ಮನೆಗೆಲ್ಲ ರಜಾ ತುಂಬಿತ್ತು ಯಾಕಂದ್ರೆ ಮನೆಗೆ ಯಾರು ಇತ್ತು ಮನೆಗೆ ಯಾರು ಇರಲಿಲ್ಲ ಅದಕ್ಕಾಗಿ ಆ ಮನೆಯಾಗೆಲ್ಲ ಹೋಗಿ ಅದು ಆದ್ರೆ ಬಸವಣ್ಣ ಹೇಳ್ತಾ ಇದ್ದಾರ ತಮ್ಮ ಆ ಮನೆ ಅಲ್ಲ ನಿಜವಾಗಿ ಯಾವ ಮನೆ ಅಂದ್ರ ಮಾನವನ ದೇಹ ಎನ್ನುವಂಥದ್ದು ಕೂಡ ಒಂದು ಮನಿ ಇತ್ತಂತೆ ಮಾನವನ ದೇಹ ಎನ್ನುವಂತ ಈ ಮನೆಯಲ್ಲಿ ಇದರ ಕಸ ತುಂಬಿ ಯಾವ ಕಸ ಅಂದ್ರ ಅಹಂಕಾರ ನಾನು ನನ್ನದು ಜಾತೀಯತೆ ಅನ್ನುವಂತ ಕಸಾಯ ಯಾರು ಈ ಮನೆಯಾಗ ಮಹಾಲಕ್ಷ್ಮಿ ವಾಸ ಮಾಡುವುದಿಲ್ಲ ಮಹಾಲಕ್ಷ್ಮಿ ವಾಸ ಮಾಡುವುದಿಲ್ಲ ಈ ಮನೆಯಾಗ ಮನಸ್ಸು ಎನ್ನುವಂಥ ಮನೆಯಲ್ಲಿ ಸದ್ವರ್ತನೆ ಸದಾಚಾರ ಎನ್ನುವಂಥ ಬೆಳ್ಳಿ ಬಂಗಾರವನ್ನು ಯಾರು ತರ್ಕೊಂಡಿರ್ತಾರೋ ಅವರನ್ನ ಮಹಾಲಕ್ಷ್ಮಿ ಅಂಗೈಯಲ್ಲಿ ಹಿಡ್ಕೊಂಡು ನಿಮಗೆ ಆಶೀರ್ವಾದ ಮಾಡ್ತಾಳೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಇಂತಹ ಪವಿತ್ರ ಕಾರ್ಯಕ್ರಮದಲ್ಲ ಎಲ್ಲರೂ ಕೂಡ ಪ್ರೀತಿ ಭಕ್ತಿ ವಿಶ್ವಾಸದಿಂದ ಆಗಮಿಸಿದ್ದೀರಿ ನಿಮ್ಗೆಲ್ಲರಿಗೂ ಕೂಡ ಮಹಾಲಕ್ಷ್ಮಿ ಆಶೀರ್ವಾದ ಸದಾಕಾಲ ಇರಲಿ ಮಾತನಾಡಲು ಅಪ್ಪಾಜಿ ಅವರನ್ನ ಪಾತ್ರಕಲ್ಮಗಳಿಗೆ ಮತ್ತೊಮ್ಮೆ ಕೃಷ್ಣಾಷ್ಟ ನಮಸ್ಕಾರವನ್ನು ಮಾಡುತ್ತೇನೆ ಅಪ್ಪಾಜಿ ಅವರನ್ನ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯಿತಿ ಎಲ್ಲ ಪದಾಧಿಕಾರಿಗಳು ಸ್ವಾಗತ ಅಪ್ಪಾಜಿ ಅವರನ್ನ ಸನ್ಮಾನಿಸಬೇಕಾದವರಲ್ಲಿ హారూడ మఠదవరు చిరకీర్తి తోరిదవరు గురు పూజ చెన్న బసరు హారూడ మఠదరు చిరకీర్తి తోరిదవరు గురు పూజ చెన్న బసరు హారూడ మఠదవరు చిరకీర్తి తోరిదవరు గురు పూజ చెన్న బసరు ಹರನ ದಾಸಾಗಿ ದುಡಿದರು ಹಾರ ಕೂಡ ಮಠದವರು ಚಿರಕೀರ್ತಿ ತೋರಿದವರು ಗುರು ಪೂಜ ಚೆನ್ನ ಬಸವರು కర్మవ ఖండిసి పుహీతరదూ కర్మవ ఖండిసి పుహీతరదూ ధర్మద నమగే తోరిదరు తోరూ నమగే తోరిదరు వీరశైవ మధవా ఉద్ధార గైదిహరు వీరశైవ మార గైదిహరు కరుణదీప మన దీటరూ కరుణ దీప మనదీటూ హారూడ మఠదవరు చిరకీర్తి తోరిదవరు గురు పూజ చెన్న ಬಾಲಬ್ರಹ್ಮಚಾರಿಯಾಗಿ ತನುವ ಬೆಳೆಸಿದರು ಬಾಲ ಬ್ರಹ್ಮಚಾರಿಯಾಗಿ ತನುವ ಬೆಳೆಸಿದರು ಅಲ್ಲದ ಮಾತಿಗೆ ತಿರಸ್ಕಾರ ಮಾಡಿದರು ಅಲ್ಲದ ಮಾತಿಗೆ ತಿರಸ್ಕಾರ ಮಾಡಿದರು ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ ಎಸ್ ಆರ್ ಐ ಎಚ್ ಎ ಆರ್ ಕೆ ಓ ಡಿ ಎಂದು ಟೈಪ್ ಮಾಡಿ ನಮ್ಮ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ